ನನ್ನ ಮನೋಮಂದಿರದಲ್ಲಿ ನೆನೆಸುತ್ತಾ, ಕರ್ನಾಟಕದ ಸಮೃದ್ಧಿ ಕರ್ನಾಟಕ ಕಾರ್ಮಿಕರ ವೇದಿಕೆ ರಾಜ್ಯಾಧ್ಯಕ್ಷರಾದ ರಮೇಶ್ ಅಣ್ಣನವರುಗಳು ಆ, ನಮಸ್ಕಾರ ತಿಳಿಸುತ್ತಾ, ಇವತ್ತು ಆ, ಕಟ್ಟಡ ಕಾರ್ಮಿಕರ ಸಂಘವನ್ನು ಉದ್ಘಾಟನೆ ಮಾಡಿದರು ಮತ್ತು ಅದರ ಬೈಲ ಕಾಪಿ ಆ, ನೀಡುವ ಮೂಲಕ ಆ, ಒಂದು ಸಂಘಟನೆಗೆ ಒಂದು ಶಕ್ತಿ ತುಂಬುವಂತ ಕೆಲಸ ರಮೇಶ್ ಅಣ್ಣವರು ಮಾಡಿದ್ದಾರೆ. ಮತ್ತು ಈ ಕಾರ್ಯಕ್ರಮದಲ್ಲಿ ನನಗೆ ಭಾಗವಹಿಸೋದಕ್ಕೆ ತುಂಬಾ ಸಂತೋಷವಾಗಿದೆ. ಇವತ್ತು ಬರೀ ಸಂಘಟನೆ ಮಾಡಿದ್ರೆ ಇದರಿಂದ ಆ, ಆ, ಏನು ಉಪಯೋಗ ಇಲ್ಲ. ಆದರೆ ಈ ಸಂಘ ಕಟ್ಟಿದ ನಂತರ ಬಡ ಜನರ ಬಗ್ಗೆ ಆ, ಸ್ವಲ್ಪ ಆಸಕ್ತಿ ವಹಿಸಿ, ಬಡವರಿಗೆ, ತುಳಿತಕ್ಕೊಳದ ಆಗಿರ್ತಕ್ಕಂಥ ಜನರಿಗೆ ನೋವಿಗೆ ಸ್ಪಂದಿಸಿ ಮತ್ತೆ ಅವರಿಗೆ ಸ್ವಲ್ಪ ಬೆಳಕಾಗಬೇಕಂತಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನಾವು ಸಂಘಟನೆ ಕಟ್ತೀವಿ. ಈಗ ಕರ್ನಾಟಕದಲ್ಲಿ ನೂರ ಎಂಟು ಸಾವಿರಾರು ಸಂಘಟನೆಗಳಾಗಿವೆ. ಎಲ್ಲ ಸಂಘಟನೆಗಳು ಬರೀ ಫೋಟೋಗೆ ಸೀಮಿತ ಆ- ಆಗ್ಬಾರ್ದು. ಅದಕ್ಕೆ ಈಗ ಇದೇನು ಸಮೃದ್ಧಿ ಕರ್ನಾಟಕ ನೀವು ಸಂಘ ಕಟ್ಟಿದ್ರ, ಇದು ರಾಜ್ಯದಲ್ಲಿ ಮಾದರಿಯ ಒಂದು ಸಂಘ ಆಗ್ಬೇಕಂತಂದು ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಮತ್ತು ಆ, ಅದರಲ್ಲೇ ಕರ್ನಾಟಕ ಸಮತಾವಾದ ಭೀಮಸೇನವನ್ನು ಕೂಡ ಅವರು ಆ, ಸಂಘಟನೆಯನ್ನು ನಡೆಸ್ತಾ ಇದ್ದಾರೆ. ಈಗ ಒಬ್ಬ- ಒಂದು ಸಂಘಟನೆ ನಡೆಸಲಿಕ್ಕೆ ಒದ್ದಾಡ್ತಿರ್ತಾರೆ. ಹಾಗಾಗಿ ಈ ಇಷ್ಟೆಲ್ಲ ಆ, ತಂಡವನ್ನು ಕಟ್ಟಿಕೊಂಡು ಇಲ್ಲಿ ಇಷ್ಟು ಆ, ಸ- ಸಣ್ಣ ಪ್ರಮಾಣದಲ್ಲಿ ಆದರೂ ಕೂಡ ಇವತ್ತು ಕಾರ್ಯಕ್ರಮ ಅಚ್ಚುಕಟ್ಟಾಗಿ ನಡೆಸಿಕೊಟ್ಟಿದ್ದಾರೆ ರಮೇಶ್ ಅಣ್ಣ ಅವರಿಗೆ. ಅವರಿಗೆ ತುಂಬಾ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಇಷ್ಟು ಹೇಳಿ ನನಗೆ ಮಾತನಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂತ ರಮೇಶ್ ಅಣ್ಣ ಅವರಿಗೆ ಮತ್ತೆ ಇಲ್ಲಿ ಆ, ನಮ್ಮ ಸಹಪಾಠಿಗಳಿಗೆ ಧನ್ಯವಾದ ತಿಳಿಸುತ್ತಾ ಆ, ನನ್ನ ಮಾತುಗಳಲ್ಲಿ ವಿರಾಮ ಹೇಳ್ತೀನಿ. ಧನ್ಯವಾದ.
ರಮೇಶ್ ಸರ್ ಅವರಿಗೆ ಮತ್ತು ಮೇಡಮ್ ಅವರಿಗೆ ತುಂಬ ಹೃದಯ ಧನ್ಯವಾದಗಳು. ಮತ್ತು ರಾಜ್ಯ ಎಲ್ಲ ಪದಾಧಿಕಾರಿಗಳು ನಾನು ತುಂಬ ಹೃದಯ ಧನ್ಯವಾದ ತಿಳಿಸ್ತೇನೆ. ಉತ್ತರ ಕರ್ನಾಟಕ ಉಸ್ತುವಾರಿ ಕೊಟ್ಟಿದ್ದಕ್ಕೆ, ತಾಲೂಕು ಮತ್ತು ಜಿಲ್ಲಾ ಮಟ್ಟದಲ್ಲಿ ಸಂಘವನ್ನು ಕಟ್ಟಿ ನಾನು ತೋರಿಸೇ ತೋರಿಸ್ತೇನೆ ಅಂತ ಪಣ ತೊಟ್ಟಿದ್ದೀನಿ. ಅದೇ ರೀತಿಯಾಗಿ ತೋರಿಸೇ ತೋರಿಸ್ತೇನೆ. ಜನರಿಗೆ ನಾನು ಧನ್ಯವಾದ ತಿಳಿಸ್ತೇನೆ.
ಕರ್ನಾಟಕ ಸಂತ ಭೀಮಸೇನ ರಾಜ್ಯಾಧ್ಯಕ್ಷರಾದಂಥ ರಮೇಶಣ್ಣ ಅವರಿಗೆ ಎಷ್ಟು ಹೇಳಿದ್ರು ಕಡಿಮೆ. ಅವರು ಬೆಂಗಳೂರಿಂದ ಯಲಬುರ್ಗವರೆಗೂ ಬಂದು ಪ್ರಪ್ರಥಮ ಜಿಲ್ಲಾ ಕಮಿಟಿ ರಚನೆ ಮಾಡಿ ಬಂದರು. ಜಿಲ್ಲಾ ಕಮಿಟಿ ರಚನೆ ಮಾಡಿ ಬಂದ ನಂತರ ಶಶಿಧರ್ ಹೊಸಮನೆ ಅವರಿಗೆ ಜೊತೆಯಾಗಿ ನಾವೆಲ್ಲರೂ ಕೆಲಸ ಮಾಡ್ತಿದ್ವಿ. ಮತ್ತು ಅವರ ಆದೇಶ ಮೇರೆಗೆ ಜಿಲ್ಲಾ ಮಹಿಳಾ ಘಟಕವನ್ನು ಸ್ಥಾಪನೆ ಮಾಡ್ಬೇಕಂತಂದು ರಮೇಶ್ ಅಣ್ಣನವರು ಆದೇಶ ಮಾಡಿದ ಮೇಲೆ ಮಹಿಳಾ ಘಟಕವನ್ನು ಸ್ಥಾಪನೆ ಮಾಡೋಕೆ ರೆಡಿಯಾಗಿದೆ. ಮತ್ತು ಯಲಬುರ್ಗಾ ತಾಲೂಕು ತಾಲೂಕು ಬಾಡಿಯನ್ನು ಸುಮಾರು ಎರಡು ನೂರ ಐವತ್ತು ಜನದ ತಾಲೂಕು ಬಾಡಿಯನ್ನು ರಚನೆ ಮಾಡಿ ಈಗ ಅದು ಬೈಲ ಕಾಪಿಯನ್ನು ರಾಜ್ಯಾಧ್ಯಕ್ಷರು ಕೊಟ್ಟರೆ, ಮುಂದಿನ ದಿನಗಳಲ್ಲಿ ಕುಷ್ಟಗಿ ಮತ್ತು ಗಂಗಾವತಿ ತಾಲೂಕಿನಲ್ಲಿ ಈ ಸಂಘಟನೆಯನ್ನು ಜೋರಾಗಿ ನಾವು ಬೆಳೆಸ್ತೀವಿ ಅಂತಂದು ತಮ್ಮಲ್ಲಿ ಮಾತು ಕೊಡುವ ಮುಖಾಂತರ ನಾನು ಮಾತು ವಿರಾಮ ಕೊಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಅದೇ ರೀತಿ ನಮ್ಮ ತಾಲೂಕು ಅಧ್ಯಕ್ಷರಾದ ಅಂದ ಅಂದಾರಪ್ಪ ಅವರು ಅವರು ಸಹ ಈ ಒಂದು ಎರಡು ಮಾತಾಡಬೇಕು ಅಂತ ಕೇಳ್ಕೊಂತೀವಿ.
ಸಮೃದ್ಧಿ ಕರ್ನಾಟಕದ ರಾಜ್ಯಾಧ್ಯಕ್ಷರಾದಂಥ ಶ್ರೀಯುತ ರಮೇಶ್ ಸರ್ ಅವರಿಗೆ ಮತ್ತು ಜಿಲ್ಲಾ ವತಿಯಿಂದ ಶಶಿಧರ್ ಚ ಚಲವಾದಿಯವರ ನೇತೃತ್ವದಲ್ಲಿ ಈ ನಮ್ಮ ಯಲಬುರ್ಗಾ ತಾಲೂಕಾ ಆ, ಸಮೃದ್ಧಿ ಕರ್ನಾಟಕ ಇವಾಗ ಆ, ಕಾರ್ಮಿಕ ವೇದಿಕೆಯನ್ನು ಸರ್ ಇವಾಗ ಅದು ಬೈಲ ಕಾಪಿಯನ್ನು ರೆಡಿ ಮಾಡಿದ್ದಕ್ಕೆ ಈ ಒಂದು ನಮ್ಮ ಒಂದು ಯಲಬುರ್ಗಾ ಟೀಮ್ನಿಂದ ಒಂದು ಈ ಒಂದು ಸಣ್ಣ ಒಂದು ಅದೊಂದು ಇದಕ್ಕೆ ಇಷ್ಟೊಂದು.
ಲೇಡೀಸ್ ಇಲ್ಲ, ಜೆಂಟ್ಸು ಮಾಡ್ಕೋಬಹುದು, ಲೇಡೀಸು ಮಾಡ್ಕೋಬಹುದು.
ಜೆಂಟ್ಸು
ಅದು ಯಾವುದು ಅದು ಇದು ಬ್ರ್ಯಾಂಡ್ ಯಾವುದು?
C I G, common interest group ಅಂತ.
C I G C
first S H G ಇತ್ತು, ಸೆಲ್ಫ್ ಹೆಲ್ಪ್ ಗ್ರೂಪ್ ಅಂತ ಇತ್ತು. ಲೇಡೀಸಿಗೆ ಮಾತ್ರ ಶ್ರೀಶಕ್ತಿ ಸಂಘ ಅಂತ ಮಾಡ್ಕೊಡ್ತಿದ್ವಿ. ಈಗ ಅದನ್ನೇ ಸಿ ಐ ಜಿ ಅಂತ ಮಾಡಿದೀವಿ, ಕಾಮನ್ ಇಂಟ್ರೆಸ್ಟ್ ಗ್ರೂಪ್ ಅಂತ. ಕಾಮನ್ ಆಗಿ ಎಲ್ಲರೂ ಸೇರ್ಕೊಬಹುದು. ಅದರಿಂದ ಮತ್ತೆ ಸರ್ಕಾರದಿಂದ ಸೌಲಭ್ಯನ ಆಯಾ ವರ್ಗದವರಿಗೆ ತಲುಪಿಸಿ ಅಂತ ಇದನ್ನ ಮಾಡಿರೋದು ಗ್ರೂಪ್. ಮತ್ತೆ ನೀವು ಒಂದ್ಸರಿ ಸೇರ್ಕೊಂಡ್ರೆ ಅದ್ರ ಸುಮಾರು ಬೆನಿಫಿಟ್ ಇದೆ. ಅಂದ್ರೆ ವಾ- ಒಬ್ಬ ಬಡತನದಿಂದ ಮೇಲೆತ್ತಬೇಕು, ಬಡತನದಲ್ಲೇ ಇರೋಂಥ ವ್ಯಕ್ತಿಗಳನ್ನ ಮುಂದೆ ತರಬೇಕು. ಬೇರೆ ಬೇರೆಯವರೆಲ್ಲ ಮುಂದೆ ಬರ್ತಿದ್ದಾರೆ, ಈ ಇಂಥ ಕೆಲಸ ಮಾಡೋರೆಲ್ಲ ಮುಖ್ಯವಾಹಿನಿ ಬರ್ತಾ ಇಲ್ಲ, ಅವ್ರ ಮುಖ್ಯ ವಾಹಿನಿ ತರಬೇಕು ಅನ್ನೋ ಒಂದು ತುಂಬಾ ಒಳ್ಳೆ ಯೋಜನೆನ ಸರ್ಕಾರ ಅಂದ್ಕೊಂಡಿದೆ. ಇದಕ್ಕೆ ಇಂಟ್ರೆಸ್ಟ್ ಇರೋರು ಸೇರ್ಕೋಬಹುದು.
ಈಗ ಮತ್ತೆ ಅದು ಇದು ಟ್ರೈನಿಂಗ್ ಒಂದು ಪ್ರಪೋಸ್ ಇತ್ತಲ್ಲ, ಅದೇನಾಯ್ತು?
ಯಾವುದು?
ಈಗ ಸರ್ಕಾರದಿಂದ ಬಿಟ್ಟಿದ್ರಲ್ಲ ಯೋಜನೆ, ಟ್ರೈನಿಂಗ್, ಟೈಲರಿಂಗ್ ಯೋಜನೆದು.
ಯಾವ್ದು? ಅದು
ಮುದ್ರಾ ಯೋಜನೆ ಹೇಳ್ತಿದ್ದೀರಾ?
ಹಾಂ,
ಯಾವ್ದು ಹೇಳ್ತಿದ್ದೀರಾ?
ಅದು
ಅದೇ ಇದು ಯಾವ್ದದು ಪಿ ಎಂ ಪಿ ಹಾಂ,
ಟೈಲರಿಂಗ್ ಮಿಷಿನ್ ಕೊಡೋದು ಅದು ಅದು ಸರ್, ಅದು ಕಲ್ಯಾಣ ಇಲಾಖೆ ಬರಲ್ಲ, ಸಮಾಜ
ಕಲ್ಯಾಣ ಇಲಾಖೆ.
ಸಮಾಜ ಇಲಾಖೆದೆ ಅದು, ನಿಮಗೆ ಬರಲ್ಲ ಅದು ಅಲ್ವಾ?
ಕಲ್ಯಾಣ ಇಲಾಖೆ. ನಮ್ದು ಕಲ್ಯಾಣ ಇಲಾಖೆ, ನನಗೆ ಬರಲ್ಲ, ಬರಲ್ಲ.
ನಾವು ಕಲ್ಯಾಣ ಇಲಾಖೆ ಬರೋದು, ನಮ್ದು ಡಿ ಎನ್ ಎಂ ಅಂತ ಸೆಂಟ್ರಲ್ ಸ್ಕೀಮ್ ನಮ್ದು.
ಆ, ಇದು ಈಗ ಸ ಇದು ಸೆಂಟ್ರಲ್ ಸ್ಕೀಮಾ ಇದು?
ಹೌದು sir, central scheme.
Central government scheme sir. ಇಷ್ಟು ದಿನ ಪಿ ಎಂ ಸ್ವನಿಧಿ ಅಂತ ಇತ್ತು, ಬ- ಬರೀ ಬೀದಿ ಬದಿ ವ್ಯಾಪಾರಗಳು ಮಾತ್ರ ಇದ್ರು, ಅವ್ರಿಗೆ ಮಾತ್ರ ಲೋನ್ ಕೊಡಿಸ್ತಾ ಇದ್ರು. ಈಗ ಹತ್ತು ಸಾವಿರ, ಇಪ್ಪತ್ತು ಸಾವಿರ, ಐವತ್ತು ಸಾವಿರ ಮುಗ್ದಿದೆ. ಅವ್ರಿಗೀಗ ಒಂದು ಲಕ್ಷ ಲೋನ್ ಕೊಡಿಸ್ತಾ ಇದೆ. ಅದು ಇಂಡಿವಿಜುವಲ್ ಆಗಿ ಕೊಡಿಸ್ತೀವಿ ವ್ಯಾಪಾರದವರು ಅಂತ. ಬರೀ ಅವ್ರೊಬ್ಬರನ್ನೇ ಇವ್ರು ಹೇಳ್ದಂಗೆ ಮುಖ್ಯವಾಹಿನಿಗೆ ತರೋದಲ್ದಲೆ ದುರ್ಬಲ ವರ್ಗದವ್ರು ಮುಂದಕ್ಕೆ ಬನ್ನಿ ಅನ್ನೋಕ್ಕೋಸ್ಕರ ನಿಮ್ನೆಲ್ಲ ವರ್ಗದವ್ರನ್ನ ತಗೋತಾ ಇರೋದು. ಅದು ಡ್ರೈವರ್ ಆಗಿರ್ಬೋದು, ಇವ್ರು ಹೇಳ್ದಂಗೆ ನರ್ಸ್ ಎಲ್ಲಾನು. ಅದು ಅವ್ರವ್ರ ಸಪ್ರೇಟ್ ಸಪ್ರೇಟ್ ಮಾಡ್ಕೊಳ್ಳೋಣ ಅಂತ ನಾವು ಅಷ್ಟೇ, ಎಲ್ಲ ಮಿಕ್ಸ್ ಬೇಡ. ಅವರೇ ಒಂದು ಹತ್ತು ಜನ, ಈಗ ನರ್ಸ್ಗಳು ಹತ್ತು ಜನ ಸಪ್ರೇಟ್ ಸಪ್ರೇಟ್
ಈಗ ಡ್ರೈವರ್ಸ್ಗಳೇ ಒಂದು, ಆಟೋ ಡ್ರೈವರ್ಸ್ಗಳೇ ಒಂದು, ಮನೆ ಕೆಲಸಗಾರೇ ಒಂದು, ಅಥವಾ ನರ್ಸ್ಗಳೇ ಒಂದು, ಕಾರ್ ಮತ್ತೆ ಕನ್ಸ್ಟ್ರಕ್ಷನ್ ಫೀಲ್ಡ್ ಅಲ್ಲಿ ಇರೋರು ಅವ್ರದೇ ಒಂದು ಗ್ರೂಪ್, ಈ ತರ ಮಾಡೋಣ ಅಂತ
ಅದು ಸಪ್ರೇಟ್ ಸಂಘ ಮಾಡ್ಕೊಡ್ತೀವಿ. ಇದು ಸ್ಟೇಟ್ ಗೌರ್ಮೆಂಟ್ ಸ್ಕೀಮ್ ಅಲ್ಲ, ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮ್.
ಈಗ ಇದು ತಳ್ಳಗಾಡಿಗೆಲ್ಲ ಲೈಸೆನ್ಸ್ ಕೊಡ್ತೀನಿ ಅಂದ್ರಲ್ಲ, ಏನಾಯ್ತು?
ಕೊಡ್ತೀವಿ ಸರ್, ಆಲ್ರೆಡಿ ರೆಡಿ ಇದೆ.
ಎಂಟ್ರಿ ಮಾಡಿದ್ದೀವಲ್ಲ ಸರ್.
ಯಾರ್ಯಾರು ಮಾಡಿದ್ದೀರಾ? ನಮ್ಮಲ್ಲಿ ಏ ಮಾಡ್ಸಿದ್ದೀರಲ್ಲಮ್ಮ, ಯಾರು?
ಮೇಡಮ್ ಅವರೇ, ಬರ್ಕೊಂಡು ಹೋದ್ರೆ ಅದು ಬಂದೇ ಇಲ್ಲ ಮೇಡಮ್.
ಬಂದಿಲ್ಲ ಸರ್, ಇನ್ನು ಫಿಫ್ಟೀನ್ ಡೇಸ್ ಅಲ್ಲಿ ಬರುತ್ತೆ.
ಬಂದಿಲ್ಲ ಸರ್, ಹೆಡ್ ಆಫೀಸಲ್ಲಿ ಇದೆ, ರೆಡಿ ಇದೆ.
ಬನ್ನಿ ಬನ್ನಿ. ಹಂಗೆ ನಿಂತ್ಕೊಂಡ್ರಿ ಅವರು ಕಾಣಿಸ್ತಾರ ನೋಡು.
ಕವರ್ ಆಗುತ್ತೆ ನೋಡೋಣ.
ಎಲ್ಲಿದ್ರಲ್ಲ ಆಗ್ತಿಲ್ಲ.
ಎಲ್ಲ ಎಲ್ಲ ಆಗುತ್ತೆ.
ಹಂಗೆ.